ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ. ನೀವು ಕೇಳಿದ್ದೀರಾ, ನಮ್ಮದು ಚಿಲ್ಲರೆ ಅಂಗಡಿ ಇಟ್ಟಿದ್ದೀವಿ, ವ್ಯಾಪಾರನೇ ಆಗಲ್ಲ ನಮಗೆ, ಮಕ್ಕಳು ಮನೆಯಲ್ಲಿ ಓದ್ತಾ ಇದ್ದಾರೆ, ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಇದೆಲ್ಲ ನಮಗೆ ತುಂಬ ತೊಂದರೆ ಆಗೋಗೈತೆ, ವ್ಯಾಪಾರನೇ ಆಗಲ್ಲ, ಏನು ಇದಕ್ಕೆ ಸಮಸ್ಯೆ ಏನು, ಪರಿಹಾರ ಏನು, ಸ್ವಲ್ಪ ತಿಳಿಸ್ಕೊಡಿ ಅಮ್ಮ ಅಂತ ಕೇಳಿದ್ದೀರ. ಅದಕ್ಕೆ ಇವತ್ತೊಂದೆರಡು ಟಿಪ್ಸ್ಗಳ್ನ, ಒಂದೆರಡು ಉದಾಹರಣೆಗಳನ್ನ ಕೊಡ್ತೀನಿ. ಅದನ್ನು ನೀವು ಅನುಸರಿಸ್ರಿ, ನಿಮಗೆ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಇವಾಗ ಒಂದು ಅಂಗಡಿ ಇಡಬೇಕು ಅಂದರೆ ಅದರಲ್ಲಿ ಎಲ್ಲ ಥರದ್ದು ಚಿಲ್ಲರೆ ಅಂಗಡಿ ಅಂತ ಹೇಳಿದ್ದೀರ. ಚಿಲ್ಲರೆ ಅಂಗಡಿ ಅಂದರೆ ಎಲ್ಲ ಥರದ್ದು ಅದರಲ್ಲಿ ಸಾಮಾನುಗಳನ್ನೆಲ್ಲ ಇಡಬೇಕು ನಾವು. ಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಹೆಸರುಕಾಳು, ಅಕ್ಕಿ ಬೇಳೆ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ರವೆ, ಬೆಲ್ಲ, ಸಕ್ಕರೆ ಎಲ್ಲ ಪ್ರತಿಯೊಂದೂ, ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರನೂ ಅಂಗಡಿನಲ್ಲಿ ಇಡಬೇಕು. ಆ ಥರ ಇಟ್ಟ ಮೇಲೆ ಗ್ರಾಹಕರು ಅದನ್ನೇ ಉಪಯೋಗಿಸ್ಕೊಳ್ಬೇಕಲ್ವ, ದಿನನಿತ್ಯ ಅದನ್ನೇ ಉಪಯೋಗಿಸ್ಕೊಳೋದು. ಇವಾಗ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಬೆಳಗ್ಗೆ 8 ಗಂಟೆಗೆ ಹೊರಡ್ಬೇಕು ಅವರು. 8 ಗಂಟೆಗೆ ಹೊರಡಬೇಕು ಅಂದರೆ ಅವ್ರು ರಾತ್ರಿಯೇ ರೆಡಿ ಮಾಡ್ಕೋಬೇಕು ಅವರು. ಇವಾಗ ಇನ್ನೂ ಸ್ವಲ್ಪ ಬೇಗ ಹೋಗೋರು ರಾತ್ರಿಯೇ ರೆಡಿ ಮಾಡ್ಕೊತಾರೆ, ಇನ್ನು ಸ್ವಲ್ಪ ಲೇಟಾಗಿ ಹೋಗೋರು ಬೆಳಗ್ಗೆ ಎದ್ದು ರೆಡಿ ಮಾಡ್ಕೊತಾರೆ. ಅಂಥ ಟೈಮನ್ನ ನಾವು ನೋಡ್ಕೋಬೇಕಲ್ವ ನಾವು. ಇವಾಗ ನಾವು ಚಿಲ್ಲರೆ ಅಂಗಡಿ ಇಟ್ಟಿದ್ದೀವಿ ಅಂತಂದರೆ ಬೆಳಗ್ಗೆ ಹೊತ್ತು ಗ್ರಾಹಕರು ಬರ್ತಾರೆ, ಬೆಳಗ್ಗೆ 6 ಗಂಟೆಗೆ ಬರ್ತಾರೆ. 6 ಗಂಟೆಗೆ ಬಂದು ಅವ್ರಿಗೇನು ಬೇಕೋ ತೊಗೊಂಡೋಗಿ ತಿಂಡಿ ಬೇಕೋ ಅಡುಗೆ ಬೇಕೋ ಮಾಡ್ಕೊತಾರೆ. ಇನ್ನೂ ಬೇಗ ಹೋಗೋರು ರಾತ್ರಿಯೇ ಎಲ್ಲ ತೊಗೊಂಡೋಗಿ ಇಟ್ಕೊಂಡು ಅವರೂ ಕೂಡ ಬೆಳಗ್ಗೆ ಬೇಗ ಹೊರಡೋದಕ್ಕೆ ಅನುಕೂಲ ಮಾಡ್ಕೊತಾರೆ. ನಮಗೆ ಗ್ರಾಹಕರಿಗೆ ಅನುಕೂಲ ಆಗೋ ಟೈಮ್ನ ನಾವು ಅಡ್ಜಸ್ಟ್ ಮಾಡ್ಕೋಬೇಕೇ ವಿನಃ ನಮ್ಮ ಟೈಮ್ನ ನಾವು ಅಡ್ಜಸ್ಟ್ ಮಾಡಿ ಆ ಟೈಮ್ಗೆ ಗ್ರಾಹಕರು ಬಂದು ತೊಗೊಂಡೋಗಲಿ ಅನ್ನೋದು ತಪ್ಪು. 6 ಗಂಟೆಗೆ ಬಾಗಿಲು ತೆಗೀರಿ, 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಅಂಗಡಿಗೆ ಹೋಗಿ 6 ಗಂಟೆಗೆ ಬಾಗಿಲು ತೆಗೀರಿ. ನಿಮಗೆ ಅವರು ಬಂದು ತೊಗೊಂಡೋಗೋ ಇದೆಲ್ಲ ಆಗೋದ್ಮೇಲೆ 12 ಗಂಟೆ ಹಂಗೆ ಬಾಗಿಲು ಹಾಕ್ಕೊಂಡು ಬರ್ಬೋದು. ತಿರುಗಿ ಸಂಜೆ ನೀವು 5 ಗಂಟೆ ಹಂಗೆ ಬಾಗಿಲು ತೆಗಿಬೋದು. ಬಾಗಿಲು ತೆಗೆದ್ರೆ ರಾತ್ರಿ 10 ಗಂಟೆ 10:30ವರೆಗೂ ಬಾಗಿಲು ತೆಗೆದೇ ಇರಬೇಕು. ಬಂದು ತೊಗೊಂಡೋಗೋರು ಬರ್ತಾರಲ್ವ, ಲೇಟಾಗಿ ಹೊರಡೋರೆಲ್ಲ ಬೇಗ ಬಂದು ತೊಗೊಂಡೋಗೋಕೆ ಬರ್ತಾರಲ್ವ, ಅವ್ರು ಬರೋದೇ ಲೇಟು, ಸಿಗ್ನಲ್ಗಳಲ್ಲಿ ಸಿಕ್ಕಾಕ್ಕೊಂಡು ಅವ್ರು ಬರೋದೇ ಲೇಟು. ಹಂಗಾಗಿ ಅವರು ರಾತ್ರಿ ಬಂದು ತಗೊಳ್ಬೇಕು ಅಂದರೆ 10 ಗಂಟೆ 10:30ವರೆಗೂ ನೀವು ಬಾಗಿಲು ತೆಗ್ದಿರಬೇಕಾಗುತ್ತೆ.
ಇಷ್ಟು ನಾನು ಟೈಮಿಂಗ್ಸ್ ಹೇಳ್ಬೋದು. ಇನ್ನು ಬಟ್ಟೆ ಅಂಗಡಿ, ಅಲ್ಲಿಗೆ ಹೋಗೋರು ಟೈಮ್ಗಳೇ ಬೇರೆ. ಒಡವೆ ಅಂಗಡಿ ಅವ್ರಿಗೆ ಹೋಗೋ ಒಡವೆ ಅಂಗ್ಡಿಗೆ ಹೋಗೋ ಟೈಮ್ಗಳೇ ಬೇರೆ. ಅವರೆಲ್ಲ ಬೆಳಗ್ಗೆ ಬೇಗ ಹೋಗಲ್ಲ, 8 ಗಂಟೆಗೆಲ್ಲ ಮನೆ ಬಿಡಲ್ಲ ಅವರು ಒಡವೆ ಅಂಗ್ಡಿಗೆ ಹೋಗೋರು. ಬಟ್ಟೆ ಅಂಗ್ಡಿಗೆ ಹೋಗೋರು ಅಷ್ಟೇ. ಈ ಥರ ಒಂದೊಂದು ವ್ಯಾಪಾರದಲ್ಲೂ ಒಂದೊಂದು ಟೈಮು ಅಂತ ಇರುತ್ತೆ. ಗ್ರಾಹಕರಿಗೆ ಯಾವ ಟೈಮ್ನಲ್ಲಿ ಏನು ತಗೊಳ್ತಾರೋ ಆ ಟೈಮ್ಗೆ ನಾವು ರೆಡಿಯಾಗಿರಬೇಕು, ಬಾಗಿಲು ತೆಗೆದು ನಾವು ರೆಡಿಯಾಗಿರಬೇಕು. ಇನ್ನೊಂದೇನು ಅಂದರೆ ಒಳ್ಳೆ ಸಾಮಾನುಗಳನ್ನ ಕೊಡಬೇಕು, ಒಳ್ಳೆಯ ಪದಾರ್ಥಗಳನ್ನ ಕೊಡಬೇಕು. ಕಮ್ಮಿ ಬೆಲೆಗೆ ತಂದು ಜಾಸ್ತಿ ಬೆಲೆಗೆ ಮಾರೋದು ಅದೆಲ್ಲನೂ ಮಾಡಬಾರ್ದು. ನಂಬಿಕೆ ಬರಬೇಕು ಜನಗಳಿಗೆ. ಆಮೇಲೆ ಇನ್ನೊಂದೇನು ಅಂದರೆ ಸ್ವಲ್ಪ ದುಡ್ಡು ತಿಂಗಳ ಕೊನೆ ಅಂದರೆ ಎಂಥವ್ರಿಗೂ ಕಷ್ಟ ಬರುತ್ತಲ್ವ, ಸ್ವಲ್ಪ ನಾಳೆ ಕೊಡ್ತೀನಿ ಅಣ್ಣ ಸಂಬಳ ಬಂದಮೇಲೆ ಅಂದರೆ ಒಂದು ಸ್ವಲ್ಪ ಲೆಕ್ಕ ಬರ್ಕೊಂಡು ಅವ್ರಿಗೆ ಸಾಮಾನು ಕೊಡ್ಬೋದು. ಅಂಥವ್ರು ಏನು ಮಾಡ್ತಾರೆ, ಇಲ್ಲಪ್ಪ ಯಪ್ಪ ಸಾಲ ಕೊಡ್ತಾರೆ, ಅವ್ರ ಅಂಗಡಿಯವ್ರು ಸಾಲ ಕೊಡ್ತಾರೆ ಅಂದ್ಬಿಟ್ಟು ಅವ್ರ ಅಂಗಡಿಗೆ ಹೋಗ್ತಾರೆ. ಸಾಲ ಯಾರು ಕೊಡೋದಿಲ್ವೋ, ಅಯ್ಯೋ ಅವ್ರ ಅಂಗ್ಡೀಲಿ ವ್ಯಾಪಾರ ಮಾಡೋದು ವೇಸ್ಟು, ಅವ್ರ ಅಂಗಡಿಗೆ ತಿಂಗಳ ಕೊನೆ ಅಂದರೆ ಸ್ವಲ್ಪ ಸಾಲ ಕೊಡಪ್ಪ ಅಂದರೆ ಕೊಡಲ್ಲ ಅಂತಾರೆ, ಸಂಬಳ ಬಂದಮೇಲೆ ಕೊಡ್ತೀನಿ ಅಂದರೆ ಕೊಡಲ್ಲ ಅಂತಾರೆ ಅನ್ನೋದು ಒಂದು ಪಾಯಿಂಟ್ ಇರುತ್ತೆ ಅವ್ರಿಗೆ, ಜನಗಳಿಗೆ. ಹಂಗಾಗಿ ನೀವು ಸಾಲನೂ ಕೊಡಬೇಕು, ಲೆಕ್ಕ ಬರ್ಕೊಂಡು ಸಾಲ ಕೊಡಿರಿ. ಜೊತೆಗೆ ಒಳ್ಳೆಯ ಪದಾರ್ಥಗಳನ್ನ ತಂದು ನೀವು ಲಾಭ ಇಟ್ಕೊಳ್ರಿ. ನಿಮಗೆ ಅಂಗಡಿ ಬಾಡಿಗೆ ಕಟ್ಟಬೇಕು, ನಿಮ್ಮ ಸಂಸಾರ ನಡಿಬೇಕು, ನಿಮ್ಮ ಲಾಭ ಏನೈತೆ ಅದನ್ನು ನೀವು ಇಟ್ಕೊಂಡು ಮಿಕ್ಕಿದ್ದನ್ನು ಮಾರಿರಿ. ಒಳ್ಳೆ ಪದಾರ್ಥನ ತಂದು ಮಾರಿದ್ರೆ ಅವ್ರ ಅಂಗ್ಡೀಲಿ ಒಳ್ಳೆ ಚೆನ್ನಾಗಿರ್ತದಪ್ಪ, ನಾವು ಆರಿಸೋ ಅಷ್ಟಿಲ್ಲ, ಕ್ಲೀನ್ ಮಾಡೋಷ್ಟಿಲ್ಲ, ಬಿಸ್ಲಿಗೆ ಹಾಕೋಷ್ಟಿಲ್ಲ, ಅವ್ರ ಅಂಗ್ಡೀಲಿ ತಂದರೆ ಬಾಟ್ಲಿಗೆ ಹಾಕೋದಷ್ಟೇ ಅಂತ ಜನಗಳ್ಗೆ ನಂಬಿಕೆ ಬರಬೇಕು. ಆ ನಂಬಿಕೆ ಬಂದ್ರೇ ಅಂಗಡಿಗಳಲ್ಲಿ ಯಾವ ಅಂಗಡಿನಲ್ಲಿ ಏನು ವ್ಯಾಪಾರ ಆಗಬೇಕು ಆ ವ್ಯಾಪಾರ ಆಗೋದು. ನಾವೋಸ್ಕರ ಜನಗಳು ಯಾವ ಥರ ಪ್ರೀತಿಸ್ತಾರೆ ಅದನ್ನು ನಾವು ಫಾಲೋ ಮಾಡಬೇಕು. ಜನಗಳ ಹತ್ರ ರೇಗಾಡೋದು, ಇವಾಗ ಏನಾರ ತೊಗೊಳಕ್ಕೆ ಬಂದರೆ ನಮಗೆ ಬೇಗ ಕೊಡಿರಿ ಅರ್ಜೆಂಟು ಅಂದರೆ ಆಯ್ತಮ್ಮ ನಿಂಗೆ ಕೊಡ್ತೀನಿ ಅಂತ ಹೇಳಿ ಕೊಡಬೇಕು. ಮಕ್ಕಳು ಬಂದರೂ ಒಂದೇ ಬೆಲೆ ಕೊಡಬೇಕು, ದೊಡ್ಡವ್ರು ಬಂದರೂ ಒಂದೇ ಬೆಲೆ ಕೊಡಬೇಕು, ವಯಸ್ಸಾದವ್ರು ಬಂದರೂ ಒಂದೇ ಬೆಲೆ ಕೊಡಬೇಕು. ನಂಬಿಕೆ ಜನಗಳಿಗೆ ಬರಬೇಕು. ಆ ನಂಬಿಕೆನ ನೀವು ಗಳಿಸ್ಕೊಳ್ರಿ. ಆ ನಂಬಿಕೆ ಗಳಿಸ್ಕೊಂಡ್ರೆ ನಿಮ್ಮ ಅಂಗಡಿ ವ್ಯಾಪಾರ ಚೆನ್ನಾಗಾಗುತ್ತೆ. ಬಂದವ್ರಿಗೆ ಏನಾದರೂ ಒಂದು ಸಮಸ್ಯೆ ಇದ್ದರೆ ಆ ಸಮಸ್ಯೆನ ನೀವೇ ಬಗೆಹರಿಸ್ಕೋಬೇಕು. ಇನ್ನೊಂದೇನು ಅಂದರೆ ಜನಗಳು ದೃಷ್ಟಿ ಅನ್ನೋದು ತುಂಬ ದೃಷ್ಟಿ ಇರುತ್ತೆ. ಜನಗಳು ಜಾಸ್ತಿ ವ್ಯಾಪಾರ ಮಾಡಿದ್ರೂ ಅಯ್ಯೋ ಅವ್ರ ಅಂಗ್ಡೀಲಿ ಬಿಡುವೇ ಆಗಲ್ಲ, ಲೈನಲ್ಲಿ ಹೋಗಬೇಕು, ಕ್ಯೂನಲ್ಲಿ ಹೋಗಬೇಕು, ಮೊದಲು ಕ್ಯೂನಲ್ಲಿ ಹೋಗಬೇಕು, ನಮಗೆ ಟೈಮಿಲ್ಲ ಅಂತ ಆ ಥರ ಅಂದ್ರೂ ದೃಷ್ಟಿ ಆಗುತ್ತೆ. ಅಯ್ಯೋ ಅವ್ರ ಅಂಗ್ಡೀಲಿ ನೊಣ ಹೊಡೆಯೋರೇ ಇಲ್ಲ, ಏನು ಮಾಡಿದ್ರೂ ವ್ಯಾಪಾರ ಆಗಲ್ಲ ಅವ್ರಿಗೆ, ಅವ್ರ ಅಂಗ್ಡಿಗೆ ಹೋದರೆ ವೇಸ್ಟು, ಹಳೆ ಮಾಲು ಕೊಟ್ಬಿಡ್ತಾರೆ, ಹಳೆ ಸಾಮಾನು ಕೊಡ್ತಾರೆ ಅಂತ ಹಂಗೆ ಅಂದ್ಕೊಂಡ್ರೂ ದೃಷ್ಟಿ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ಒಂದು ದೃಷ್ಟಿಗೋಸ್ಕರ ಒಂದು ಇನ್ನು ಮೊದಲನೇ ಕೆಲಸ ಏನು ಅಂದರೆ ಬಾಗಿಲು ತೆಗ್ದಿದ ತಕ್ಷಣ ಕಸ ಗುಡಿಸ್ಬೇಕು, ಶನ್ಗಸನ ಆಚೆಗೆ ತಳ್ಳಬೇಕು. ಶನ್ಗಸ ಆಚೆಗೆ ತಳ್ಳಿದ್ಮೇಲೆ ಕೈ ತೊಳ್ಕೊಬೇಕು ನೀವು.
ರೋಡಲ್ಲೆಲ್ಲ ಬಾಗ್ಲಿಗೆ ಅಂಗಡಿಗಳಿಗೆಲ್ಲ ಬಾಗ್ಲಿಗೆ ನೀರು ಹಾಕೋರು ವರ್ತನೆಗಳು ಇರ್ತಾರೆ. ಆ ವರ್ತನೆಯವ್ರಿಗೆ ಹೇಳಿದ್ರೆ ತಿಂಗ್ಳಿಗೊಂದ್ಸರಿ ದುಡ್ಡು ಕೊಟ್ಟರೆ ಅವರೆಲ್ಲ ಅಂಗಡಿಗಳಿಗೂ ನೀರು ಹಾಕಿ ಕಸ ಗುಡಿಸೋವಾಗ ನಿಮ್ಮ ಅಂಗಡಿಗೂ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಹೋಗ್ತಾರೆ. ಅದನ್ನೊಂದು ಗೊತ್ತು ಮಾಡಿಕೊಂಡ್ರೆ ಒಂದು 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 ಶುಭ ಶಕುನ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದೇನು ಅಂದರೆ, ನೀವು ಅಂಗಡಿ ಬಾಗಿಲು ಹಾಕೋವಾಗ ಒಂದು ಗ್ಲಾಸ್ನಲ್ಲಿ, ಒಂದು ಗಾಜಿನ ಗ್ಲಾಸ್ನಲ್ಲಿ ಅಲ್ಲಿ ಇಟ್ಬಿಟ್ಟು ಅದಕ್ಕೆ ಒಂದಿಡೀ ಉಪ್ಪನ್ನು ಅಂಗಡಿಗೆಲ್ಲ ನಿವಳಿಸ್ಬಿಟ್ಟು ಅದ್ರಲ್ಲಿ ಹಾಕ್ಬಿಟ್ಟು ಬರಬೇಕು. ಬೆಳಗ್ಗೆ ಹೋಗಿ ಆ ನೀರನ್ನ ಆಚೆಗೆ ಚೆಲ್ಲಬೇಕು. ಆ ಥರ ಒಂದು ರೂಢಿ ಇಟ್ಕೊಳ್ರಿ. ಆಮೇಲೆ ಇನ್ನೊಂದೇನು ಅಂದರೆ, ಶುಕ್ರವಾರ ಶುಕ್ರವಾರ ಒಂದು ನಿಂಬೆಹಣ್ಣು, ಒಂದು 5 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಅದನ್ನು ಪೋಣಿಸ್ಬಿಟ್ಟು ಆ ಶುಕ್ರವಾರದ ದಿವಸ ಅಂಗಡಿಗೆಲ್ಲ ನಿವಳಿಸ್ಬಿಟ್ಟು ತೂಕ ಮಾಡೋದೆಲ್ಲ ಬಟ್ಟು ತಕ್ಕಡಿ ಎಲ್ಲ ನಿವಳಿಸ್ಬಿಟ್ಟು ನಿಮಗೆಲ್ಲ ಪೆಟ್ಟಿಗೆಗೆ ನಿವಳಿಸ್ಬಿಟ್ಟು ನೀವು ಕೂತ್ಕೊಳ್ಳೋ ಚೇರ್ಗೂ ನಿವಳಿಸ್ಬಿಟ್ಟು ಆಚೆಗಡೆ ರೋಲಿಂಗ್ ಸೆಟ್ರಿಗಾಗಲಿ ಬಾಗಿಲಿಗಾಗಲಿ ಆಚೆಗಡೆ ಅದನ್ನು ನೇತಾಕಬೇಕು. ಹಳೇದನ್ನು ಕಿತ್ತು ಆಚೆಗೆ ಬಿಸಾಕಬೇಕು. ಎಡಗೈನಲ್ಲಿ ಕಿತ್ತು ಆಚೆಗೆ ಬಿಸಾಕಬೇಕು. ಇದನ್ನು ಬಲಗೈನಲ್ಲಿ ಆಮೇಲೆ ಕಟ್ಟಬೇಕು. ಇದು ಇಷ್ಟು ಇದಾಯಿತು. ಇನ್ನೊಂದೇನು ಅಂದರೆ, ನಾವು ಕೂತ್ಕೊಳ್ಳೋ ಜಾಗ ಕೂಡ ವಾಸ್ತು ಪ್ರಕಾರ ಇರಬೇಕು. ಅಗ್ನಿ ಮೂಲೆಯಲ್ಲಿ ಕೂತ್ಕೊಳ್ಳೋದಾಗಲಿ, ವಾಯು ಮೂಲೆಯಲ್ಲಿ ಕೂತ್ಕೊಳ್ಳೋದಾಗಲಿ ಹಂಗೆಲ್ಲ ಮಾಡಬಾರ್ದು. ಕುಬೇರನ ಮೂಲೆಯಲ್ಲಿ ಕೂತ್ಕೋಬೇಕು, ಗಲ್ಲ ಪೆಟ್ಟಿಗೆ ಇಟ್ಕೋಬೇಕು. ಒಂದು ಟೇಬಲ್ ಹಾಕೇ ಇರ್ತೀರ, ಅದಕ್ಕೊಂದು ಗಲ್ಲ ಹಾಕಿರ್ತೀರ. ಆ ಗಲ್ಲ ಎಳೆದಿರ್ತಾರೆ, ಎಳೆಯೋದು, ಅದರಲ್ಲಿ ಚಿಲ್ಲರೆ ಕಾಸು ಹಾಕೋದು, ಎಣ್ಸೋದು, ಕೊಡೋದು, ಮಾಡೋದು ಮಾಡ್ತೀರಲ್ವ. ಆ ಥರ ನೀವು ಆ ಗಲ್ಲ ಪೆಟ್ಟಿಗೆನ ಕುಬೇರನ ಮೂಲೆಗೆ ಸೇರೋ ಹಾಗೆ ನೀವು ಕರೆಕ್ಟಾಗಿ ಕೂತ್ಕೊಳ್ಳೋದನ್ನು ಅದು ಒಂದು ವಾಸ್ತು ಪ್ರಕಾರ ಇರಬೇಕು. ಗಲ್ಲ ಪೆಟ್ಟಿಗೆ ಇಟ್ಕೊಂಡು ನೀವು ಕೂತ್ಕೊಳ್ಳೋ ಜಾಗ, ನೀವು ಕೂತ್ಕೊಂಡಿದ್ದ ಜಾಗದಲ್ಲೇ ಒಂದು ದೇವ್ರ ಫೋಟೋ ಹೊಡಿಬೇಕು. ಒಂದು ಲಕ್ಷ್ಮೀ, ಸರಸ್ವತಿ, ಗಣೇಶ ಇರೋದು, ಅಥವಾ ನಿಮ್ಗೆ ಏನಾದ್ರು ಆಂಜನೇಯನ ಮೇಲೆ ಭಕ್ತಿ ಇದ್ದರೆ, ರಾಘವೇಂದ್ರ ಮೇಲೆ ಭಕ್ತಿ ಇದ್ದರೆ, ಯಾವ ದೇವ್ರ ಮೇಲೆ ಭಕ್ತಿ ಐತೋ ಆ ದೇವ್ರದ್ದು ಇನ್ನೊಂದು ಫೋಟೋ ಅದಕ್ಕೆ ಸೇರಿಸಿ ಅಲ್ಲಿ ಒಂದು ಫೋಟೋ ಹೊಡೆದು ಒಂದು ಸ್ಟ್ಯಾಂಡ್ ಹಾಕಿ ಅದಕ್ಕೆ 2 ದೀಪ ಇಟ್ಟರೆ, ನೀವು ಕಸ ಗುಡಿಸಿದ ತಕ್ಷಣ, ಕೈ ತೊಳ್ಕೊಂಡಿದ್ದ ತಕ್ಷಣ ನೀವು ವ್ಯಾಪಾರ ಬಂದುಬಿಟ್ರೆ ವ್ಯಾಪಾರ ಕೊಡಿರಿ, ಅವ್ರು ಹೋದ್ಮೇಲೆ ನೀವು ದೀಪ ಹಚ್ಚಿರಿ, ಪರವಾಗಿಲ್ಲ. ದೀಪ ಹಚ್ಚಿ ಅವತ್ತಿನ ದಿವಸ ದೀಪ ಇದು ಮಾಡ್ಕೋಬೇಕು. ನೀವು ದಿನಾ ದೀಪ ಹಚ್ಚಬೇಕು. ಹಳೆ ಹೂವು ತೆಗೆದು ಹೊಸ ಹೂವು, ಒಂದು ಹೂವನೇ ಆಗಲಿ ಒಂದು ದೇವ್ರ ಫೋಟೋಗೆ ಒಂದು ಇಟ್ಟುಬಿಟ್ಟು ಒಂದು ದೀಪ ಹಚ್ಚಿ ಊದುಗಡ್ಡಿ ಹಚ್ಚಿದ್ರೆ ಅದು ಒಂದು ಶ್ರೇಯಸ್ಸು, ಒಂದು ಸಂಸ್ಕಾರ, ಜೊತೆಗೆ ಒಂದು ದೇವರ ಆಶೀರ್ವಾದ. ಈ ಥರ ನಾವು ತಿಳ್ಕೊಬೇಕಾಗುತ್ತೆ. ಇನ್ನೊಂದು, ನಾವು ಯಾವಾಗಲೂ ಮನೆಯಲ್ಲಿ ಇಂದ ಆಚೆಗೆ ಹೊರಡಬೇಕಾದ್ರೆ ಎಲ್ಲರೂ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಎದ್ದು ಅಂಗಡಿಗೆ ಹೋಗ್ಬೇಕಪ್ಪ ಅಂತ ಎದ್ದು ಹೋಗೋದು. ಆ ಥರ ಮಾಡಬೇಡ್ರಿ. 5 ಗಂಟೆಗೆ ಎದ್ದು ಸ್ನಾನ ಮಾಡಿ ತಕ್ಷಣ ತಿಂಡಿಗೇನು ಕಾಯೋಕೆ ಹೋಗಬೇಡ್ರಿ. ಅಲ್ಲಿ ಕಾಫಿನೋ ಹಾಲೋ ಏನನ್ನ ಕುಡಿದ್ಬಿಟ್ಟು ನೀವು ಅಂಗಡಿಗೆ ಹೋಗಿ, ನೀವು ಅಂಗಡಿ ಬಾಗಿಲು ತೆಗೆದು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿರ್ತಾರೆ. ನೀವು ದೇವ್ರ ಫೋಟೋಗೆ ಒಂದು ಹೂವು ಇಟ್ಟು ದೇವ್ರ ದೀಪ ಹಚ್ಚೋದು ಮೊದಲನೇ ಕೆಲಸ ಅದು. ಆ ಥರ ಮಾಡಿಕೊಳ್ಳ್ರಿ. ಸಂಜೆ ಬರೋವಾಗ ಕಲ್ಲುಪ್ಪನ್ನ ಅಂಗಡಿಗೆಲ್ಲ ನೀಳಿಸ್ಬಿಟ್ಟು ಲೋಟದಲ್ಲಿ ಹಾಕ್ಬಿಟ್ಟು ಬನ್ನಿರಿ. ನೀರಿರೋ ಲೋಟದಲ್ಲಿ ಹಾಕ್ಬಿಟ್ಟು ಬನ್ನಿರಿ. ಮೆಣಸಿನ್ಕಾಯಿ, ನಿಂಬೆಹಣ್ಣು ಶುಕ್ರವಾರ ಶುಕ್ರವಾರ ಅಂಗಡಿಗೆ ಕಟ್ಟಿರಿ. ಗಲ್ಲ ಪೆಟ್ಟಿಗೆನಲ್ಲೂ ಅಷ್ಟೇ, ಗಲ್ಲ ಪೆಟ್ಟಿಗೆನಲ್ಲೂ ಅಲ್ಲೊಂದು ಲೋಟ, ಗಾಜಿನ ಲೋಟ ಇಟ್ಬಿಟ್ಟು ಆ ಲೋಟಕ್ಕೆ ಒಂದು ನಿಂಬೆಹಣ್ಣು ಎಲ್ಲ ನೀವಳಿಸ್ಬಿಟ್ಟು ಆ ನಿಂಬೆಹಣ್ಣು ಅದ್ರಲ್ಲಿ ಹಾಕಬೇಕು. ದಿನ ಆ ನಿಂಬೆಹಣ್ಣಲ್ಲಿರೋ ನೀರನ್ನ ಆಚೆಗೆ ಚೆಲ್ಲಿ ಹೊಸ ನೀರನ್ನ ಅದರಲ್ಲಿಡಬೇಕು. ಅದೇನಾದರೂ ನಿಂಬೆಹಣ್ಣು ಮುಳುಗೋಯ್ತು ಅಂದರೆ ಆ ನಿಂಬೆಹಣ್ಣನ್ನ ಬಿಸಾಕ್ಬಿಡ್ಬೇಕು. ತೇಲ್ತಾ ಇದ್ದರೆ ಮಾತ್ರನೇ ನಿಮ್ಗೆ ಅಲ್ಲಿ ಅದು ನಿಂಬೆಹಣ್ಣು ಮುಳುಗಿದ್ರೆ ಅದು ಬಿಸಾಕ್ಬಿಡ್ಬೇಕು. ಏನೋ ಒಂದು ದೋಷ ಇರುತ್ತೆ, ದೋಷ ಅದು ನಿಮಗೆ ನಿಂಬೆಹಣ್ಣು ಮೂಲಕ ತೋರಿಸ್ಕೊಳ್ಳುತ್ತೆ. ಅದರಿಂದ ಆ ನಿಂಬೆಹಣ್ಣು ನೀರು ಚೆಲ್ಲಿಬಿಟ್ಟು ಬೇರೆ ನಿಂಬೆಹಣ್ಣು ಬೇರೆ ನೀರನ್ನ ಹಾಕಬೇಕು. ದಿನ ನಿಂಬೆಹಣ್ಣಲ್ಲಿರೋ ನೀರನ್ನ ಚೆಲ್ಲಿ ಅದೇ ನಿಂಬೆಹಣ್ಣಿಗೆ ನೀರು ಹಾಕ್ರಿ. ನಿಂಬೆಹಣ್ಣು ಮುಳುಗೋದ್ರೆ ಅದನ್ನು ನೀವು ಆ ನಿಂಬೆಹಣ್ಣನ್ನ ಬಿಸಾಕಿ ಬೇರೆ ನಿಂಬೆಹಣ್ಣನ್ನ ಇಡಬೇಕಾಗುತ್ತೆ. ಇಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನೊಂದೇನು ಅಂದರೆ, ನಿಮಗೆ ಮೈ ಕೈ ನೋವೆಲ್ಲ ಬಂದ್ಬಿಡುತ್ತೆ. ಅಂಗಡಿ ವ್ಯಾಪಾರ ಮಾಡಿ ಎದ್ದೋಳೋದು, ಕೂತ್ಕೊಳ್ಳೋದು, ತೂಕ ಮಾಡೋದು, ಕೊಡೋದು, ಮಾಡೋದು ಎಲ್ಲನೂ ದೃಷ್ಟಿ ಆಗಿರುತ್ತೆ. ನೀವು ಮನೆಗೆ ಮಧ್ಯಾಹ್ನ ಬಂದಾಗಲಾಗಲಿ ಅಥವಾ ಸಂಜೆ ಬಂದಾಗಲಿ ಒಂದು ಬಕೆಟ್ನಲ್ಲಿ ಒಂದು ಕಾಲು ಮುಳುಗೋಷ್ಟು ನೀರನ್ನ ಬಕೆಟಲ್ಲಿ ಹಾಕ್ಕೊಂಡು ಅದರಲ್ಲಿ ಒಂದಿಡಿ ಕಲ್ಲುಪ್ಪು ಹಾಕ್ಕೊಂಡು ಬಿಸಿನೀರು ಹಾಕ್ಕೋಬೇಕು. ನಮಗೆ ನಾವು ಸ್ನಾನಕ್ಕೆ ಎಷ್ಟು ಬಿಸಿ ಉಪಯೋಗಿಸ್ತೀವೋ ಅಷ್ಟು ಬಿಸಿ ನೀರು ಹಾಕ್ಕೊಂಡು ಕಲ್ಲುಪ್ಪು ಒಂದಿಡಿ ಕಲ್ಲುಪ್ಪು ಅದರೊಳಗೆ ಹಾಕ್ಬಿಟ್ಟು ಅದರಲ್ಲಿ ಕಾಲು ಇಳೆ ಬಿಟ್ಕೊಂಡು ಒಂದು ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಒಂದು ಮಂತ್ರ ಹೇಳ್ಕೊಳೋದಾಗಲಿ, ಒಂದು ಪ್ರಾರ್ಥನೆ ಮಾಡ್ಕೊಳೋದಾಗಲಿ, ಇವತ್ತಿಂದು ಬಿಸ್ನೆಸ್ಸು ಈ ಥರ ಆಯಿತು, ನಾಳೆ ಇನ್ನೂ ಇಂಪ್ರೂವ್ ಮಾಡು ಅಂತ ಹೇಳ್ಬಿಟ್ಟು ನಿಮ್ಗೆ ಯಾವ ನಂಬಿಕೆ ಇರೋ ದೇವ್ರ ಮೇಲೆ ಇದೈತೆ ಒಂದು ಮಂತ್ರನೋ ಏನೋ ಒಂದು ಹೇಳ್ಕೊಂಡು, ಅಂದರೆ ಬೇರೆಯವ್ರ ಸುದ್ದಿ ಮಾತಾಡೋದಾಗಲಿ, ಬೇರೆಯವ್ರ ವಿಚಾರ ಮಾತಾಡೋದಾಗಲಿ ಅವೆಲ್ಲ ಮಾಡೋಕ್ಕೋಗ್ಬಾರ್ದು. ದೇವ್ರ ಬಗ್ಗೆನೇ ನಿಮಗೆ ಮಂತ್ರ ಹೇಳ್ಕೊಂಡು ಒಂದು ಪ್ರವಚನದ ಥರ ಒಂದು ಏನೋ ಒಂದು ಪುಸ್ತಕ ದೇವ್ರದ್ದೊಂದು ಪುಸ್ತಕ ಓದ್ಕೊಳ್ಳೋದಾಗಲಿ, ಒಂದು ಮಂತ್ರ ಹೇಳೋದಾಗಲಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಒಂದು 20 ನಿಮಿಷ ಕೂತ್ಕೊಂಡ್ರೆ ನಿಮ್ಮ ಮೈನಲ್ಲಿರೋದು ಏನೇನು ದೃಷ್ಟಿ ಐತೋ, ಏನೇನು ದೋಷಗಳೈತೋ ಎಲ್ಲ ಉಪ್ಪಲ್ಲಿ ಇಳಿದೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ನಿಮಗೆ ಬಕೀಟಲ್ಲಿರೋ ಕಲ್ಲುಪ್ಪು ಬಿಸಿನೀರು ಅಷ್ಟು ಎಳೆದು ಬಿಡುತ್ತೆ, ನಿಮ್ಮಲ್ಲಿ ಮೈಯಲ್ಲಿರೋ ದೃಷ್ಟಿನೆಲ್ಲ ಎಳೆದು ಬಿಡುತ್ತೆ. ಅದನ್ನು ನೀವು ಮರೀದಂಗೆ ಮಾಡ್ತಾಯಿರಬೇಕು ನೀವು. ಆವಾಗ ನಿಮಗೆ ಆರೋಗ್ಯನೂ ಇರುತ್ತೆ, ನಿಮಗೆ ಒಂದು ಸಮಾಧಾನ, ಒಂದು ಶಾಂತಿ ಥರ ಮನ್ಸಿಗೆ ಸ್ವಭಾವ ಯಾವ ಥರ ಇರುತ್ತೆ ಅನ್ನೋದು ಒಂದೊಂದು ಸರಿ ಹೆಂಗೆ ಆತರ ಆತರವಾಗಿ ಹೋಗುತ್ತೆ, ಒಂದೊಂದು ಸರಿ ಒಂದೊಂದು ಸರಿ ಕೋಪ ಬಂದಂಗೆ ಆಗೋಗುತ್ತೆ, ಒಂದೊಂದು ಸರಿ ಕಿರ್ಚಾಡಬೇಕು ಅನ್ನಿಸುತ್ತೆ, ಒಂದೊಂದು ಸರಿ ಯಾರ್ದೋ ಮೇಗಲ್ ಸಿಟ್ಟನ್ನ ಇನ್ನೊಬ್ಬರ ಮೇಲೆ ಯಾರ ಮೇಲೋ ಹಾಕೋದು, ಇನ್ನೊಂದು ಸರಿ ಬಂದಿರೋ ಗ್ರಾಹಕರ ಮೇಲೆಲ್ಲ ರೇಗಾಡೋದು, ಹೀಗೆಲ್ಲ ನಮ್ಗೆ ಒಂದೊಂದು ಸರಿ ಆಗೋಗುತ್ತಲ್ವ. ಅದೆಲ್ಲ ದೃಷ್ಟಿಗೋಸ್ಕರನೇ ಅದೆಲ್ಲ ಆಗೋದು. ಅದು ನಿಮ್ಮ ಸ್ವಭಾವ ಅಲ್ಲ, ಅದು ದೃಷ್ಟಿಯ ಸ್ವಭಾವ ಅದು. ಆ ಥರ ನೀವು ದೃಷ್ಟಿನ ಅವತ್ತಿನ ದೃಷ್ಟಿ ಅವತ್ತೇ, ಅಕಸ್ಮಾತ್ ನಿಮಗೆ ದಿನ ಆಗಲಿಲ್ಲ ಅಂದರೆ ವಾರಕ್ಕೊಂದು 2 ಸರಿನಾದರೂ, ವಾರಕ್ಕೊಂದು ಸರಿನಾದರೂ ನೀವು ಮಾಡಿಕೊಳ್ಳ್ರಿ, ಒಳ್ಳೆಯದಾಗುತ್ತೆ ನಿಮಗೆ. ಆಮೇಲೆ ನೀವು ಅಂಗಡಿನಲ್ಲಿ ಒಂದು ವಾಸ್ತು ಗಿಡನ ಇಟ್ಕೊಳ್ರಿ. ವಾಸ್ತು ಗಿಡನ ಅಥವಾ ಮನಿ ಪ್ಲ್ಯಾಂಟ್ ಆದರೂ ಇಟ್ಕೋಬೋದು. ಅದು ಕೆಳಗಡೆಗೆ ಬಳ್ಳಿ ಹಬ್ಬಿ ಹರಿದೋಗ್ಬಾರ್ದು, ಮೇಲಕ್ಕೆ ಹೋಗಬೇಕು. ಮೇಲಕ್ಕೆ ಒಂದು ದಾರ ಕಟ್ಟಿ ಮೇಲಕ್ಕೆ ಹೋಗಂಗೆ ಮಾಡ್ಕೋಬೇಕು ನೀವು. ಮನಿ ಪ್ಲ್ಯಾಂಟು ಅಂದರೆ ತುಂಬ ಅದು ಮನಿ ಯಾವ ಥರ ಬರ್ತದೆ ಅದ್ರ ಪ್ರಕಾರ ಇದು ಚಿಗುರ್ತಾ ಇರ್ತದೆ. ಅದಕ್ಕೋಸ್ಕರ ಮನಿ ಪ್ಲ್ಯಾಂಟು ಅಂತ ಹಾಕ್ಕೊಂಡ್ರೆ ಒಳ್ಳೇದು. ಜಾಗ ಇದ್ದರೆ ಮನಿ ಪ್ಲ್ಯಾಂಟ್ ಹಾಕ್ಕೊಂಡು ಒಂದು ಪಾಟಲ್ಲಿ ಹಾಕ್ಕೊಂಡು ಒಳಗಡೆ ಇಟ್ಕೋಬೋದು. ಈ ಥರ ನೀವು ಮಾಡೋದ್ರಿಂದ ನಿಮ್ಗೆ ಅದೂ ಕೂಡ ಒಂದು ಏಳಿಗೆ ಆಗುತ್ತೆ, ಒಂದು ಶ್ರೇಯಸ್ಸಿಂದ ಸ್ವಭಾವ ನಿಮಗೆ ತಿಳಿತಾ ಬರುತ್ತೆ. ಈ ಥರ ನೀವು ಅಂಗಡಿ ಇಟ್ಟಾಗ ಅಂಗಡಿನಲ್ಲಿ ಯಾವ ಅಂಗಡಿ ನೀವು ಇಡ್ತೀರ, ಆ ಅಂಗಡಿನಲ್ಲಿ ತಗೊಂಡೋಗೋಕೆ ಬರೋ ಜನಗಳು ಎಷ್ಟು ಗಂಟೆಗೆ ಬರೋದಕ್ಕೆ ನಿಮ್ಮ ಮಾಲು ಪದಾರ್ಥನ ತಗೊಂಡೋಗೋಕ್ಕೆ ಬರ್ತಾರೆ, ಎಂಥವ್ರಿಗೆ ಅನುಕೂಲ ಇರುತ್ತೆ, ಅಂಥವ್ರನ್ನ ಯಾವ ಥರ ಮಾತಾಡಬೇಕು, ಇದನ್ನೆಲ್ಲ ನೀವು ಗಮನದಲ್ಲಿಟ್ಕೊಂಡು ನೀವು ವ್ಯಾಪಾರ ಮಾಡಿರಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಶುಕ್ರವಾರ ಶುಕ್ರವಾರ ನಿಂಬೆಹಣ್ಣು ಮೆಣಸಿನ್ಕಾಯಿ ಹೊಸಾದು ಕಟ್ಟಿರಿ, ಹಳೇದನ್ನು ಬಿಸಾಕ್ರಿ. ಈ ಥರ ಮಾಡೋದ್ರಿಂದ ಒಳ್ಳೆಯದು. ಒಂದು ಸ್ಫಟಿಕನ, ಒಂದಿಷ್ಟು ದಪ್ಪ ಸ್ಫಟಿಕನ ಒಂದು ಪೂಜೆ ಮಾಡಿ ಅಂಗಡಿ ಬಾಗ್ಲಲ್ಲಿ ಕಟ್ಟಿದ್ರು ಒಳ್ಳೆಯದು. ಇದು ಕುದುರೆದು ಲಾಳ, ಬಲಗಾಲಿಂದು ಲಾಳ ಅಂದರೆ ಹಳೇದು, ಸಮ್ದಿರೋದು, ಹೊಸದಲ್ಲ ಸಮ್ದಿರೋದು. ಅದೇನೋ ಸಿಕ್ಕಿದ್ರೆ ಮನೆಗೂ ಕಟ್ಬೋದು, ಮನೆ ಬಾಗಿಲಿಗೆ ಹೆಬ್ಬಾಗಿಲಿಗೆ ಒಳಗಡೆ ಮಕ್ಕೆ ಕಟ್ಬೋದು. ಸ್ಫಟಿಕನೂ ಅಷ್ಟೇ ಮನೆ ಒಳಗಡೆ ಹೆಬ್ಬಾಗಿಲಲ್ಲಿ ಒಳಗಡೆ ಕಟ್ಬೋದು. ಸ್ಫಟಿಕ ಕರಗ್ದಂಗೆ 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 ನಮ್ಮ ದೃಷ್ಟಿಗಳೂ ಪರಿಹಾರ ಆಗ್ತಾ ಇರ್ತದೆ. ಅದಕ್ಕೋಸ್ಕರನೇ ಸ್ಫಟಿಕನ ಒಂದು ಗಾಡಿ ತೊಗೊಂಡ್ರೂ ಅಷ್ಟೇ ಒಂದು ಸ್ಫಟಿಕನ ಕಟ್ತಾರೆ, ಒಂದು ಮೆಣಸಿನ್ಕಾಯಿ ನಿಂಬೆಹಣ್ಣನ್ನು ಕಟ್ತಾರೆ. ಈ ಥರ ನೀವು ಒಂದು ಉಪಯೋಗನ ಮಾಡಿಕೊಳ್ಳ್ರಿ, ತುಂಬ ಒಳ್ಳೆಯದಾಗುತ್ತೆ. ನಾನೇ ಒಂದು ಹೋದ ಸರಿ ವಿಡಿಯೋದಲ್ಲಿ ಹೇಳಿದ್ದೀನಿ, ವಾಸ್ತು ಗಿಡನ ಯಾರೂ ಕೊಂಡ್ಕೊಳಕ್ಕೆ ಹೋಗ್ಬಾರ್ದು, ಅದನ್ನು ಯಾರಾದರೂ ಕೊಡಬೇಕು, ಅದನ್ನು ಕೊಟ್ಟರೆ ಒಳ್ಳೆಯದಾಗುತ್ತೆ. ನೀವು ಯಾರಿಗಾನ ಕೊಡಿರಿ, ಅವ್ರು ಯಾರಿಗಾನ ನಿಮಗೆ ಕೊಡ್ತಾರೆ ಅಂತ. ಅಕಸ್ಮಾತ್ ಒಂದು ಬರ್ತಡೇ ಆಯಿತು, ಒಂದು ಮನೆಯಲ್ಲಿ ಒಂದು ಸಣ್ಣ ಫಂಕ್ಷನ್ ಆಯಿತು, ಅಥವಾ ವಯಸ್ಸಾದವ್ರನ್ನ ಯಾರನ್ನ ನೋಡೋಕೆ ಹೋಗ್ಬೇಕು ಅವ್ರ ಮನೆಗೆ, ಆವಾಗ ಒಂದು ಹಣ್ಣು ಹೂವು ತೊಗೊಂಡೋಗ್ತೀವಲ್ಲ, ಅದ್ರ ಜೊತೆಯಲ್ಲಿ ಇದೊಂದು ಗಿಡ ತೊಗೊಂಡೋಗಿ ಒಂದು ಶುಭ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಕೊಟ್ಟರೆ ಅದು ಒಂದು ಒಳ್ಳೆಯದಾಗುತ್ತೆ.
ಈ ಥರ ನಾವು ಆನ್ಲೈನಲ್ಲಿ ತರಿಸ್ಕೊಂಡು ಗಂಡ ಹೆಂಡ್ತಿಗೆ ಕೊಡೋದು, ಹೆಂಡ್ತಿ ಗಂಡಂಗೆ ಕೊಡೋದು, ಅದು ಸರೋಗಲ್ಲ. ಅದನ್ನು ಹಾಗೆ ಮಡಗ್ಕೊಳ್ರಿ, ಯಾರಿಗಾನ ಪ್ರೆಸೆಂಟ್ ಮಾಡಿರಿ, ಅವ್ರು ನಿಮಗೆ ಮಾಡ್ತಾರೆ, ನೀವು ಅವ್ರಿಗೆ ಮಾಡಿರಿ. ಈ ಥರ ಮಾಡೋದ್ರಿಂದ ವಾಸ್ತು ಗಿಡಕ್ಕೂ ಒಂದು ವಾಸ್ತು ಪ್ರಕಾರ ಒಂದು ವಿಶೇಷವಾದ ಗೌರವ ಕೊಟ್ಟಂಗಾಗುತ್ತೆ. ಮಾಡಿಕೊಳ್ಳ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಾನು ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನೀವು ಕೇಳ್ಕೊಂಡಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಇದು ಎಲ್ಲರಿಗೂ ಅನ್ವಯಿಸುತ್ತೆ. ವ್ಯಾಪಾರದವ್ರು ಎಂಥ ವ್ಯಾಪಾರ ಆದರೂ ಪರವಾಗಿಲ್ಲ, ಇದೆಲ್ಲ ವ್ಯಾಪಾರದವ್ರಿಗೂ ಅನ್ವಯಿಸುತ್ತಿದು. ಮನೆಯಲ್ಲಿ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋರಿಗೂ ಅನ್ವಯಿಸುತ್ತೆ. ಎಲ್ಲರಿಗೂ ನಮಸ್ಕಾರ.